ಯಡಿಯೂರಪ್ಪ ಕರೆದು ಶೆಟ್ಟರ್ ಜೊತೆ ಮಾತಾಡಿದ್ದಾರೆ. ಬೆಳಗಾವಿ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಬಿಜೆಪಿ ಸಿಇಸಿ ಸದಸ್ಯ BSY ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆ ಮಾಡಿದರು. ಸರಿ, ಹಾಗಾದರೆ ನಾನು ಬೆಳಗಾವಿಯಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಜಗದೀಶ್ ಶೆಟ್ಟರ್. ನೀವು ಹೋಗಿ ಸ್ಪರ್ಧೆ ಮಾಡಿ ಗೆಲ್ತೀರಿ, ಚಿಂತೆ ಬೇಡ ಅನ್ನುವಂಥ ಮಾತನ್ನು ಯಡಿಯೂರಪ್ಪನವರು ಕೂಡ ಹೇಳಿದ್ರಂತೆ. ಹೀಗಾಗಿ ಜಗದೀಶ್ ಶೆಟ್ಟರ್ ಕನ್ವಿನ್ಸ್ ಆದರು. ಈಗ ಅವರು ಬೆಳಗಾವಿಯಿಂದ ಅಖಾಡಕ್ಕಿಳಿತಾ ಇದ್ದಾರೆ. ಬರೀ ಪ್ರಮೋದ್ ಶಾಸ್ತ್ರಿ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಬಹಳ ಗಮನಿಸಬೇಕಾದಂಥ ಸಂಗತಿ ಒಂದನ್ನು ನಾವು ಮಾತಾಡಲೇಬೇಕು. ಏನು ಅಂತಂದರೆ, ಬಿಜೆಪಿಯ ಆರಂಭದ ದಿನ ಅಂದರೆ ಈ ರಾಮ ಮಂದಿರ ಪ್ರತಿಷ್ಠಾಪನೆಯಾಗಿ ಎಲ್ಲ ಆದಮೇಲೆ ಎದ್ದಂಥ ಒಂದು ಹವಾ ಗಾಳಿ ಅದೆಲ್ಲ ಆದಮೇಲೆ ಒಂದಷ್ಟು ಈ ಡೆವಲಪ್ಮೆಂಟ್ಗಳಿದೆಯಲ್ಲ, ಈ ಈ ಈ ಚಿತ್ರ ವಿಚಿತ್ರವಾದಂಥ ಮಾತುಗಳು, ಜೊತೆಗೆ ಈ ಗೋ ಬ್ಯಾಕ್ ಚಳುವಳಿಗಳು, ಇವೆಲ್ಲವೂ ಕೂಡ ಎಲ್ಲವೂ ಕಡೆಗೆ ಬಿಜೆಪಿ ವರ್ಚಸ್ಸಿಗೆ ಸ್ವಲ್ಪ ಧಕ್ಕೆ ತಂತು. ನಂಬರ್ 1 ನೋಡಿ, ಅದೇ ರೀತಿಯ ಒಂದು ಬೆಳವಣಿಗೆಗಳು ಈಗ ಕಾಂಗ್ರೆಸ್ಸಿನ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಆಗ್ತಾ ಇದೆ. ಈ ಒಳೊಳಗೆ ಇದ್ದಂಥ ಬೇಗುದಿ ಇದೆಯಲ್ಲ, ಅದು ಸ್ಫೋಟ ಆಗ್ತಾ ಇದೆ. ಇದೆಲ್ಲವನ್ನು ಕೂಡ ನಾಯಕರು ಹೆಂಗೆ ಸರಿಪಡಿಸ್ತಾರೆ? ಓವರ್ ಆಲ್ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ವಿವರಗಳಿದೆ ಪ್ರಮೋದ್?
ರಂಗನಾಥ್, ಮೊದಲನೇದಾಗಿ ಬೆಳಗಾವಿ ರಾಜಕೀಯವನ್ನು ನೋಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷನೇ ಇರ್ಬೋದು ಅಥವಾ ಬಿಜೆಪಿ ಪಕ್ಷನೇ ಇರ್ಬೋದು, ಎರಡೂ ಪಕ್ಷಗಳಲ್ಲಿ ಸಾಕಷ್ಟು ಬೇಗೂದಿದೆ, ಸಾಕಷ್ಟು ಒಳಲೆಕ್ಕಾಚಾರ ಇದೆ, ಸಾಕಷ್ಟು ರಾಜಕೀಯ ಗಣಿತಗಳು ಕೂಡ ತುಂಬಾ ಜೋರಾಗಿ ಕೇಳ್ಬರ್ತಾ ಇದೆ. ಯಾಕೆಂದ್ರೆ ಅಷ್ಟು ಸುಲಭ ಇಲ್ಲ. ಒಂದ್ ಕಡೆಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಿದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಬಹುಶಃ ಜಾರಕಿಹೊಳಿ ಕುಟುಂಬ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಅನ್ನುವಂತ ಒಂದು ರಾಜಕಾರಣದ ಮಟ್ಟಿಗೆ ಅಷ್ಟು ತೀವ್ರವಾದಂತ ಒಳ ರಾಜಕೀಯ ಅಥವಾ ಪ್ರತಿಸ್ಪರ್ಧೆ ಬೆಳಗಾವಿ ರಾಜಕಾರಣದಲ್ಲಿ ಕಾಣಿಸ್ತಾ ಇದೆ. ಈಗಾಗಲೇ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೋಸ್ಕರ ಗಿರೀಶ್ ಅವ್ರನ್ನ, ಅಂದ್ರೆ ರೆಡ್ಡಿ ಲಿಂಗಾಯತ ಸಮುದಾಯದ ಗಿರೀಶ್ ಸೋನ್ಕಾಲ್ಕರ್ ಅನ್ನುವಂತ ವ್ಯಕ್ತಿಯನ್ನ ಈಗಾಗಲೇ ಸತೀಶ್ ಜಾರಕಿಹೊಳಿ ಪಕ್ಷ ಸೇರ್ಪಡೆ ಮಾಡಿಕೊಂಡು ಅವರ ಪರವಾಗಿ ಟಿಕೆಟ್ ಅನ್ನ ಕೊಡಿಸುವಂತ ಎಲ್ಲ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆಗೆ ಅದರಲ್ಲಿರುವಂತಹ ಇಂಟರ್ನಲ್ ಪಾಲಿಟಿಕ್ಸ್ ಅನ್ನ ನೋಡೋದಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ನ ನೇರವಾಗಿ ಕಣಕ್ಕಿಳಿಸುವ ಮೂಲಕ ಅವ್ರಿಗೆ ಟಿಕೆಟ್ ಕೊಟ್ಟರೆ ಲಿಂಗಾಯತ ವೋಟ್ಗಳು ಕನ್ಸಾಲಿಡೇಟ್ ಆಗಿ ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಿರುತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಆದ್ರೆ ಈ ಸಂಕಷ್ಟ ಯಾವ ಮಟ್ಟಿಗಿದೆ ಅಂದ್ರೆ, ಒಂದ್ ವೇಳೆ ಈಗ ಅದಕ್ಕೆ ಒಪ್ಕೊಂಡ್ರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲ್ಗೈ ಆಗತ್ತೆ, ಸತೀಶ್ ಜಾರಕಿಹೊಳಿ ಸಂಕಷ್ಟ ಆಗತ್ತೆ. ಹೀಗಾಗಿ ಅವರ ಪರವಾಗಿನೇ ಈಗ ಡಿ.ಕೆ. ಶಿವಕುಮಾರ್ ಕೂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಹೆಬ್ಬಾಳ್ಕರ್ ಕುಟುಂಬದ ಪರವಾಗಿ ಡಿ.ಕೆ. ಶಿವಕುಮಾರ್ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆಗೆ ಸತೀಶ್ ಜಾರಕಿಹೊಳಿ ಅವರನ್ನ ಮನವೊಲಿಸೋದಕ್ಕೋಸ್ಕರ ಅಥವಾ ಅವರಿಗೋಸ್ಕರ ಒಂದು ಆಪ್ಷನ್ ಆಗಿ ಚಿಕ್ಕೋಡಿ ಪಕ್ಕದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನ ಅವರ ಪುತ್ರಿ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನೀಡೋದಕ್ಕೆ ಎಲ್ಲ ರೀತಿಯಂತ ಸಿದ್ಧತೆಯನ್ನ ಮಾಡ್ಕೋತಾ ಇದೆ. ಇನ್ಫ್ಯಾಕ್ಟ್ KPCC ಇಂದಲೂ ಕೂಡ ಸುರ್ಜೇವಾಲಾ ಅವರಿಂದಲೂ ಕೂಡ ಇದೇ ಸೂಚನೆ ಇದೆ. ಆದ್ರೆ ಆ ಭಾಗದಲ್ಲಿ ಒಂದ್ ವೇಳೆ ನಾವು ಪ್ರಿಯಾಂಕಾ ಜಾರಕಿಹೊಳಿ ಕಣಕ್ಕಿಳಿಸಿದ್ದೇ ಆದಲ್ಲಿ ಅಲ್ಲಿ ಸ್ಥಳೀಯವಾಗಿ ಲಿಂಗಾಯತ ನಾಯಕರಾಗಿರುವಂತಹ ಪ್ರಕಾಶ್ ಹುಕ್ಕೇರಿ ಕುಟುಂಬ ಏನಿದೆ ಅವರ ಸಿಟ್ಟಾಗ್ಬೋದು. ಹೀಗಾಗಿ ಲಿಂಗಾಯತರ ವಿರೋಧ ಕೂಡ ಅಲ್ಲೂ ಸಿಗ್ಬೋದು. ಹೀಗಾಗಿ ಈ ಒಂದು ಟ್ರಿಕ್ಕಿ ಆದಂತಹ ಒಂದು ಸನ್ನಿವೇಶದಲ್ಲಿ ಸತೀಶ್ ಜಾರಕಿಹೊಳಿ ಸಿಕ್ಕಾಕೊಂಡಿದ್ದಾರೆ. ಅದನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ಅವ್ರದೇ ಆದಂತಹ ಲೆಕ್ಕಾಚಾರಗಳಿದೆ.
Okay
ಇದು ಒಂದು ಭಾಗ. ಇನ್ನೊಂದ್ ಕಡೆಗೆ ನಾವೀಗ ಬಿಜೆಪಿನ ನೋಡೋದಾದ್ರೆ ರಂಗನಾಥ್, ಬಿಜೆಪಿಲಿ ಈಗಾಗಲೇ ಜಗದೀಶ್ ಶೆಟ್ಟರ್ ಅನ್ನೋದು ಏನಾಗಿದೆ, ಒಂದ್ ರೀತಿ ಹೊಸ ಮನೆ ಕಟ್ಸಿ ಕಲ್ಯಾಣ ಮಂಟಪದಲ್ಲಿ ಗೃಹ ಪ್ರವೇಶ ಮಾಡಿದಂತ ಅನುಭವ ಬಹುಶಃ ಜಗದೀಶ್ ಶೆಟ್ಟರ್ಗೆ ಆಗ್ತಾ ಇದೆಯೋ ಏನೋ. ಯಾಕಂದ್ರೆ ಪಕ್ಷಕ್ಕೆ ಬಂದಾಗಿದೆ, ಟಿಕೆಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ರು, ಎಲ್ಲಿ ಟಿಕೆಟ್ ಅನ್ನೋದಕ್ಕೆ ಇನ್ನೂ ಕೂಡ ಗೊಂದಲ ಇದೆ. ಅತ್ತ ಹಾವೇರಿ ಎಕ್ಸ್ಪೆಕ್ಟ್ ಮಾಡಿದ್ರು ಆಗ್ಲಿಲ್ಲ, ಇನ್ಫ್ಯಾಕ್ಟ್ ಧಾರವಾಡ ಬೇಕೇ ಬೇಕು ಅಂತ ಹೇಳಿದ್ರು ಆಗ್ಲಿಲ್ಲ. ಈಗ ಬೆಳಗಾವಿಗೆ ಎಂಟ್ರಿ ಆಗ್ತಿದ್ದಾರೆ. ಬೆಳಗಾವಿಯಲ್ಲೂ ಕೂಡ ಈಗ ಮತ್ತೆ ಪಂಚಮಸಾಲಿ ವಿಚಾರವನ್ನ ಮುನ್ನೆಲೆ ತರಲಾಗ್ತಾ ಇದೆ. ಹೀಗಾಗಿ ಬೆಳಗಾವಿಯ ಆಂತರಿಕ ರಾಜಕಾರಣದಲ್ಲೂ ಕೂಡ ಬಿಜೆಪಿಯ ನಾಯಕರು ಕೂಡ ಈಗ ಒಂದ್ ವೇಳೆ ಹೆಬ್ಬಾಳ್ಕರ್ ಅವರು ಬಂದ್ರೆ ಪಂಚಮಸಾಲಿ ವಿಚಾರ ಮುನ್ನೆಲೆಗೆ ಬರುತ್ತೆ. ಹೀಗಾಗಿ ಪಂಚಮಸಾಲಿ ನಾಯಕರನ್ನೇ ನಮ್ಗೆ ಕೊಡಬೇಕಾಗತ್ತೆ ಅನ್ನುವಂಥ ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಂಬಂಧ ಅಮಿತ್ ಶಾ ಅವರನ್ನ ಅಪ್ರೋಚ್ ಮಾಡುವಂತ ಪ್ರಯತ್ನ ಕೂಡ ನಡೀತಾ ಇದೆ. ನಿರಾಣಿ ಸೇರಿದಂತೆ ಇನ್ನಿತರ ನಾಯಕರು ಕೂಡ ತೆರೆಮರೆಯಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಹುಶಃ ಇವತ್ತು ಸಂಜೆ ಅಷ್ಟರಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಅಂತ ಸಿಗುವಂತ ಸಾಧ್ಯತೆ ಇರುತ್ತೆ. ಅತ್ತ ಜಗದೀಶ್ ಶೆಟ್ಟರ್ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾನು ಆಯ್ತು, ನಾನು ಬೆಳಗಾವಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂತ. ಆದ್ರೆ ಪಕ್ಷದ ತೆರೆಮರೆಯ ರಾಜಕಾರಣ ಏನಿದೆ ಅದು ಪಂಚಮಸಾಲಿ ಕಾರ್ಡನ್ನ ಪ್ಲೇ ಮಾಡ್ತಾ ಇದೆ. ಹಾಗಾಗಿ ಅಷ್ಟು ಸುಲಭವಾಗಿ ಶೆಟ್ಟರ್ ಅವರನ್ನ ಬೆಳಗಾವಿ ರಾಜಕೀಯ ಅಥವಾ ಬೆಳಗಾವಿಯ ರಾಜಕಾರಣಿಗಳು ಒಪ್ತಾರ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ.
okay yes Pramod, ನೀವು ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ನಾನು ಚರ್ಚೆ ಮಾಡಬೇಕು, ಯಾಕಂದ್ರೆ.
Ranganath.